ಬಿಹಾರದಲ್ಲಿ ಎನ್ ಡಿ ಎ ಭಾಗವಾಗಿದ್ದುಕೊಂಡೇ ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋದ್ರ ಬಗ್ಗೆ ಚಿರಾಗ್ ಪಾಸ್ವಾನ್ ಅವರ ಎಲ್ ಜೆ ಪಿ ಯಾಕೆ ಯೋಜಿಸ್ತಾ ಇದೆ? ಇದು ನಿತೀಶ್ ಕುಮಾರ್ ಅವರನ್ನ ದುರ್ಬಲಗೊಳಿಸೋದಿಕ್ಕೆ ಬಿಜೆಪಿನೇ ಚಿರಾಗ್ ಪಾಸ್ವಾನ್ ಅವರನ್ನ ಮುಂದೆ ನಿಲ್ಲಿಸ್ತಾ ಇರುವಂತಹ ತಂತ್ರನ? ಚಿರಾಗ್ ಪಾಸ್ವಾನ್ ಅವರೇ ಮುಂದಿನ ಸಿಎಂ ಅನ್ನುವಂತಹ ಪೋಸ್ಟರ್ಗಳು ತಳಮಟ್ಟದ ಒತ್ತಾಯನ ಅಥವಾ ಬಿಹಾರದಲ್ಲಿ ಎನ್ ಡಿ ಎ ನಾಯಕತ್ವವನ್ನ ಅಸ್ಥಿರಗೊಳಿಸುವಂತಹ ಪಾಸ್ವಾನ್ ಅವರ ಒತ್ತಡ ತಂತ್ರನ? ಚಿರಾಗ್ ಪಾಸ್ವಾನ್ ಅವರ ಬಿಹಾರ ಫಸ್ಟ್, ಬಿಹಾರಿ ಫಸ್ಟ್ ಘೋಷಣೆ ಹಿಂದಿರುವಂತಹ ಮಸಲತ್ತೇನು? ಬಹುಜನ ಭೀಮ್ ಸಂಕಲ್ಪ ಸಮಾಗಮದ ಮೂಲಕ ಚಿರಾಗ್ ಪಾಸ್ವಾನ್ ಎನ್ ಡಿ ಎ ಒಳಗಿನ ನಿರ್ವಿವಾದಿತ ದಲಿತ ನಾಯಕನಾಗುವಂತಹ ಗುರಿಯನ್ನು ಹೊಂದಿದಾರ? ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ ಅಂತ ನಿತೀಶ್ ಕುಮಾರ್ ನಾಯಕತ್ವಕ್ಕೆ ನಿಷ್ಠೆಯನ್ನು ವ್ಯಕ್ತಪಡಿಸುವಂತ ಚಿರಾಗ್ ಪಾಸ್ವಾನ್ ಸ್ವತಂತ್ರವಾಗಿ ಸ್ಪರ್ಧಿಸ ಬಯಸೋದು ಏನ್ ಹೇಳುತ್ತೆ? ಇದೆಲ್ಲಾನು ಚಿರಾಗ್ ಪಾಸ್ವಾನ್ ಅವರು ಬೆಳೀತಾ ಇರುವಂತಹ ರಾಜಕೀಯ ಪ್ರಭಾವದ ಸಂಕೇತನ ಅಥವಾ ತಪ್ಪು ಲೆಕ್ಕಾಚಾರನ ಅಥವಾ ಬಿಹಾರದ ರಾಜಕೀಯವನ್ನೇ ಬದಲಿಸುವಂತಹ ಬಿಜೆಪಿ ತಂತ್ರಗಾರಿಕೆಯ ಭಾಗನ? ವಿಧಾನಸಭಾ ಚುನಾವಣೆ ನಡೆಯಲಿರುವಂತಹ ಬಿಹಾರದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳು ಈಗ ಅತ್ಯಂತ ಕುತೂಹಲಕಾರಿಯಾಗಿವೆ. ಹಾಗಾಗಿ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಬಿಜೆಪಿ ರಾಷ್ಟ್ರೀಯವಾದದ ಹೆಸರಿನಲ್ಲಿ ಆಟ ಆಡ್ತಾ ಅದರ ನಾಯಕರು ಸೇನಾ ನಾಯಕರನ್ನೇ ಭಯೋತ್ಪಾದಕರು ಅಂತ ಹೇಳ್ತಾ ಏನೇನೋ ಕಸರತ್ತು ಮಾಡ್ತಾ ಇರುವಾಗ ಅದಕ್ಕೆ ಬಿಹಾರದಲ್ಲಿ ದೊಡ್ಡ ಹೊಡೆತ ಕೊಡೋದಕ್ಕೆ ಚಿರಾಗ್ ಪಾಸ್ವಾನ್ ಅಂತಹ ಜನರು ತಯಾರಾಗ್ತಾ ಇರೋ ಕಾಣಿಸ್ತಾ ಇದೆ. ಈಗ ಬಿಹಾರದಲ್ಲಿ ಚಿರಾಗ್ ಪಾಸ್ವಾನ್ ನಿಜವಾಗಿಯೂ ಯಾವ ಕಡೆ ನಿಲ್ಲಲಿದ್ದಾರೆ ಅನ್ನೋದು ದೊಡ್ಡ ಪ್ರಶ್ನೆ ಹಾಗೆ ಕಾಣಿಸ್ತಾ ಇದೆ. ಬಿಜೆಪಿನೂ ಕೂಡ ಆ ಬಗೆಗೆ ಯೋಚನೆ ಮಾಡ್ತಾ ಇದೆ. ಅಕ್ಟೋಬರ್ ನವೆಂಬರ್ ನಲ್ಲಿ ನಡೆಯಲಿರುವಂತಹ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಪಕ್ಷದ ಭವಿಷ್ಯವನ್ನ ಗಟ್ಟಿಗೊಳಿಸೋದಿಕ್ಕೆ ಚಿರಾಗ್ ಪಾಸ್ವಾನ್ ಎಲ್ಲಾ ದಲಿತ ಸಮುದಾಯಗಳನ್ನ ತಲುಪೋದಿಕ್ಕೆ ಸಜ್ಜಾಗ್ತಾ ಇದ್ದಾರೆ. ರಾಜ್ಯದ ಜನಸಂಖ್ಯೆಯಲ್ಲಿ ದಲಿತರು ಶೇಕಡ ಹದಿನಾರು ಪಾಯಿಂಟ್ ಸೊನ್ನೆ ನಾಲ್ಕರಷ್ಟಿದ್ದಾರೆ ಮತ್ತೆ ರಾಜ್ಯದ ಯಾವುದೇ ಚುನಾವಣೆಯ ಫಲಿತಾಂಶವನ್ನ ನಿರ್ಧಾರ ಮಾಡುವಲ್ಲಿ ಪ್ರಬಲ ಪಾತ್ರವನ್ನು ವಹಿಸ್ತಾರೆ. ಮತ್ತೊಂದು ಕಡೆಗೆ ಯಾದವ್ ನಂತರ ಪಾಸ್ವಾನ್ ಬಿಹಾರದಲ್ಲಿ ಎರಡನೇ ಅತಿ ದೊಡ್ಡ ಜಾತಿಯಾಗಿದ್ದು ಅವರು ರಾಜ್ಯದ ಜನಸಂಖ್ಯೆಯಲ್ಲಿ ಶೇಕಡ ಐದು ಪಾಯಿಂಟ್ ಮೂರರಷ್ಟಿದ್ದಾರೆ. ಚಿರಾಗ್ ಬಹುಜನ ಭೀಮ್ ಸಮಾಜದ ಪ್ರಮುಖ ನಾಯಕ ಅನ್ನುವಂಥ ನಿರ್ಣಯವನ್ನ ಮೊನ್ನೆಯ ಸಭೆಯಲ್ಲಿ ಸರ್ವಾನುಮತದಿಂದ ಅಂಗೀಕರಿಸಲಾಗಿರೋದು ಮಹತ್ವವನ್ನ ಪಡೆದಿದೆ. ದಲಿತರನ್ನ ಹೆಚ್ಚು ಪ್ರಮಾಣದಲ್ಲಿ ತಲುಪೋದಿಕ್ಕೆ ಅವ್ರ ಪಕ್ಷ ಬಹುಜನ ಭೀಮ್ ಸಂಕಲ್ಪ ಸಮಾಗಮ್ ಯೋಜನೆಯನ್ನ ಆಯೋಜಿಸಿದೆ. ಇದಲ್ಲದೆ ಚಿರಾಗ್ ಅವರ ಪಕ್ಷ ತನ್ನ ಸ್ವತಂತ್ರ ಗುರುತನ್ನ ಹಾಗೇನೆ ಉಳಿಸಿಕೊಳ್ಳೋ ಮೂಲಕ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಸ್ಪಷ್ಟಪಡಿಸಿದೆ. ಇನ್ನು ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಯಿಂದ ಗರಿಷ್ಠ ಸಂಖ್ಯೆಯ ಸ್ಥಾನಗಳನ್ನ ಕಸಿದುಕೊಳ್ಳೋದು ಎಲ್ ಜೆ ಪಿಯ ತಂತ್ರ ಇರಬಹುದು ಅಂತಾನೆ ಹೇಳಲಾಗ್ತಾ ಇದೆ. ಇನ್ನು ಉಪೇಂದ್ರ ಕುಶ್ವಾ ಅಥವಾ ಜಿತನ್ ರಾಮ್ ಮಾಂಜಿ ಅವರಂಥ ನಾಯಕರ ಪ್ರಭಾವವನ್ನ ಮೀರೋದು ಅಲ್ಲಿ ಮೋದಿಗಾಗ್ಲಿ ಅಥವಾ ಬಿಜೆಪಿಗಾಗ್ಲಿ ಸಾಧ್ಯ ಆಗಿಲ್ಲ. ಜಿತನ್ ರಾಮ್ ಮಾಂಜಿ ಮತ್ತೆ ಉಪೇಂದ್ರ ಕುಶ್ವಾ ಅವರಿಗಿಂತ ಭಿನ್ನವಾಗಿ ಚಿರಾಗ್ ಪಾಸ್ವಾನ್ ಕಾಣ್ತಾರೆ. ಯಾಕಂದ್ರೆ ಅವರು ಈಗ ಯುವ ನಾಯಕ, ಅವರು ಕ್ರಿಯಾಶೀಲ ನಾಯಕ ಮತ್ತೆ ಎಲ್ ಜೆ ಪಿ ರಾಮ್ ವಿಲಾಸ್ಗೆ ಸ್ವತಂತ್ರ ಇಮೇಜ್ ಅನ್ನ ನೀಡಬೇಕು ಅಂತ ಅವ್ರು ಬಯಸ್ತಾರೆ. ಇನ್ನು ಸ್ವತಂತ್ರವಾಗಿ ಕಣಕ್ಕಿಳಿಯುವಂತಹ ಇಂಗಿತವನ್ನು ಕೂಡ ಅವ್ರು ವ್ಯಕ್ತಪಡಿಸ್ತಾ ಇದ್ದಾರೆ. ಪಾಟ್ನಾದಲ್ಲಿ ಅವ್ರ ಪಕ್ಷದ ಸಭೆ ನಡೆದಿದೆ. ಮೇ ಹದಿನಾರರಂದು ನಡೆದಂತಹ ಸಭೆಯಲ್ಲಿ ಅಂಗೀಕರಿಸಲಾದಂತಹ ಎಲ್ಲ ನಿರ್ಣಯಗಳು ಪಕ್ಷದ ರಾಜಕೀಯ ದಿಕ್ಕನ್ನಷ್ಟೇ ಸ್ಪಷ್ಟಪಡಿಸೋದಿಲ್ಲ, ಬದಲಿಗೆ ಸಾಮಾಜಿಕ ನ್ಯಾಯ, ರಾಷ್ಟ್ರೀಯ ಹಿತಾಸಕ್ತಿ, ಬಹುಜನ ನಾಯಕತ್ವ, ಸಾಂವಿಧಾನಿಕತೆ ಮತ್ತೆ ಎಲ್ಜೆಪಿ ಸಂಸ್ಥಾಪಕ ರಾಮ್ ವಿಲಾಸ್ ಪಾಸ್ವಾನ್ ಅವರ ಪರಂಪರೆಯನ್ನ ಗೌರವಿಸುವ ಬದ್ಧತೆಯ ಬಗ್ಗೆ ಇವೆ ಅಂತ ಹೇಳ್ಕೊಳ್ಳಲಾಗಿದೆ. ಬಡವರು ಮತ್ತೆ ಹಿಂದುಳಿದ ವರ್ಗಗಳ ಸಾಮಾಜಿಕ ಆರ್ಥಿಕ ಹಕ್ಕುಗಳ ರಕ್ಷಣೆಯ ಪ್ರಸ್ತಾಪ ಇದೆ. ಇನ್ನು ಎರಡನೇ ಪ್ರಸ್ತಾಪ ಭಾರತದ ಸಶಸ್ತ್ರ ಪಡೆಗಳಿಗೆ ಗೌರವ ಮತ್ತೆ ಬೆಂಬಲ ಆಗಿದೆ. ಇನ್ನು ಮೂರನೇದಾಗಿ ಬಹುಜನ ಭೀಮ್ ಸಮಾಜದ ದೊಡ್ಡ ನಾಯಕರಾಗಿ ಚಿರಾಗ್ ಪಾಸ್ವಾನ್ ಅವರನ್ನ ಬಿಂಬಿಸೋದು ಕಾಣಿಸುತ್ತೆ. ಬಹುಜನ ಭೀಮ್ ಸಂಕಲ್ಪ ಸಮಾಗಮ ಯೋಜನೆಗೆ ನಿರ್ಧರಿಸಿದ ನಂತರ ಬಿಜೆಪಿಗೆ ಎಚ್ಚರ ಆಗಿದೆ. ಚಿರಾಗ್ ಪಾಸ್ವಾನ್ ಎಲ್ಲಿಗೆ ಹೋಗ್ತಾರೆ ಅನ್ನೋದ್ರ ಕುರಿತು ಜೆಡಿಯು ಕೂಡ ಈಗ ಚಿಂತೆಗೆ ಬಿದ್ದ ಹಾಗಾಗಿದೆ. ಚಿರಾಗ್ ಪಾಸ್ವಾನ್ ಅವರ ಪಕ್ಷದ ಸಭೆಯಲ್ಲಿ ತೆಗೆದುಕೊಳ್ಳಲಾದಂತಹ ಮತ್ತೊಂದು ನಿರ್ಣಯ ಕೂಡ ಇಲ್ಲಿ ಮಹತ್ವ ಪಡೆದಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಸ್ವತಂತ್ರವಾಗಿ ಎಲ್ಜೆಪಿ ರಾಮ್ ವಿಲಾಸ್ ಭಾಗವಹಿಸುತ್ತೆ ಅನ್ನೋದು ಆ ನಿರ್ಣಯ ಆಗಿದೆ. ಹಾಗಾದ್ರೆ ಸ್ವತಂತ್ರ ಗುರುತಿನ ಅರ್ಥ ಏನು? ಕಳೆದ ಬಾರಿ ನಿತೀಶ್ ಕುಮಾರ್ ಅವರೊಂದಿಗೆ ನಡೆದಂತ ಅದೇ ಆಟದ ಹಾಗೇನೆ ಇದು ಕಾಣಿಸೋದಿಲ್ವಾ? ಕಳೆದ ಚುನಾವಣೆಯಲ್ಲಿ ಅವರನ್ನ ನಲವತ್ತೇಳು ಸ್ಥಾನಗಳಿಗೆ ಇಳಿಸಲಾಯಿತು. ಕಳೆದ ಚುನಾವಣೆಯಲ್ಲಿ ಅವರು ವಿಧಾನಸಭೆಯಲ್ಲಿ ಮೂರನೇ ಪಕ್ಷ ಆಗಿದ್ರು. ಆರ್ ಜೆ ಡಿ ಅತಿ ದೊಡ್ಡ ಪಕ್ಷ ಆಗಿತ್ತು. ಅದಾದ ನಂತರ ಬಿಜೆಪಿ ಎರಡನೇ ಅತಿ ದೊಡ್ಡ ಪಕ್ಷ ಆಗಿತ್ತು ಮತ್ತೆ ಜೆ ಡಿ ಯು ಮೂರನೇ ಸ್ಥಾನಕ್ಕೆ ಇಳೀತು. ಸಾಕಷ್ಟು ಹೋರಾಟದ ನಂತರ ನಿತೀಶ್ ಕುಮಾರ್ ಮತ್ತೆ ಮುಖ್ಯಮಂತ್ರಿ ಸ್ಥಾನವನ್ನ ಪಡೆದ್ರು. ಆಗ ಚಿರಾಗ್ ಎನ್ ಡಿ ಎ ನಲ್ಲಿದ್ರು, ಚುನಾವಣೆಯಲ್ಲಿ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿದ್ರು. ಆದ್ರಿಂದ ಅತಿ ಹೆಚ್ಚು ನಷ್ಟ ಆಗಿದ್ರು ನಿತೀಶ್ ಪಕ್ಷಕ್ಕೇನೆ. ಆಗ ಚಿರಾಗ್ ಅವರೊಂದಿಗೆ ಸೇರಿ ಬಿಜೆಪಿ ಈ ಒಂದು ತಂತ್ರವನ್ನ ಹೂಡಿದೆ ಅಂತ ಹೇಳಲಾಗಿತ್ತು. ಅದೇ ಸ್ವತಂತ್ರ ಗುರುತಿನ ವಿಷಯ ಮತ್ತೆ ಮುನ್ನೆಲೆಗೆ ಬಂದಿದೆ. ಈಗ ವಿಧಾನಸಭೆ ಚುನಾವಣೆಗೆ ಸ್ವಲ್ಪ ಮೊದಲು ಸ್ವತಂತ್ರ ಗುರುತಿನ ಈ ವಿಷಯ ಯಾಕೆ ಮುನ್ನೆಲೆಗೆ ಬರುತ್ತೆ? ಲೋಕಸಭೆ ಚುನಾವಣೆಗೆ ಮೊದಲು ಚಿರಾಗ್ ಪಾಸ್ವಾನ್ ಸ್ವತಂತ್ರ ಗುರುತನ್ನ ಯಾಕೆ ಬಯಸ್ಲಿಲ್ಲ? ಅವರ ಈ ಉದ್ದೇಶ ನಿಜವಾಗಿನೂ ಪಕ್ಷದ ಸ್ವತಂತ್ರ ಅಸ್ಮಿತೆಯ ಕುರಿತ ಹಂಬಲ ಆಗಿದೆಯಾ, ಅಥವಾ ಚುನಾವಣೆಗೂ ಸ್ವಲ್ಪ ಮೊದಲು ತಮ್ಮ ಪಕ್ಷ ವಿಭಿನ್ನ ಅಂತ ತೋರ್ಸೋದಿಕ್ಕೆ ಹೊರಟಿದ್ದಾರಾ, ಅಥವಾ ಪರೋಕ್ಷವಾಗಿ ಬಿಜೆಪಿಗೆ ಸಹಾಯ ಮಾಡೋದು ಮತ್ತು ಅದಕ್ಕಿಂತ ಹೆಚ್ಚಾಗಿ ಜೆಡಿಯು ನಾಯಕ ನಿತೀಶ್ ಕುಮಾರ್ ಅವರನ್ನ ದುರ್ಬಲಗೊಳಿಸೋದು ಅವ್ರ ಉದ್ದೇಶ ಆಗಿದೆಯಾ? ಹಾಗಾದ್ರೆ ಚಿರಾಗ್ ಪಾಸ್ವಾನ್ ಮತ್ತೊಮ್ಮೆ ಜೆಡಿಯು ನಾಯಕ ನಿತೀಶ್ ಕುಮಾರ್ ಅವರ ರಾಜಕೀಯ ಭವಿಷ್ಯವನ್ನ ಮುಗಿಸೋದಿಕ್ಕೆ ಡೀಲ್ ಮಾಡ್ಕೊಂಡಿದ್ದಾರಾ? ಇದು ಬಹಳ ದೊಡ್ಡ ಪ್ರಶ್ನೆ. ಇದರಿಂದಾಗಿನೇ ಬಿಹಾರ ರಾಜಕೀಯದಲ್ಲಿ ಈಗ ಕೋಲಾಹಲ ಉಂಟಾಗಿದೆ. ಈ ನಡುವೆ ಬಿಹಾರದಲ್ಲಿ ಚಿರಾಗ್ ಪರವಾಗಿರುವಂತಹ ಪೋಸ್ಟರ್ ಆಟ ಕೂಡ ಬಹಳ ಜೋರಾಗಿ ನಡೀತಿದೆ. ಬಿಹಾರ್ ಕಾ ಸಿಎಂ ಚಿರಾಗ್ ಚಾಯೆ, ಬಿಹಾರ್ ಫಸ್ಟ್ ಬಿಹಾರಿ ಫಸ್ಟ್, ಚಿರಾಗ್ ಕೆ ಸ್ವಾಗತಕ್ಕೂ ಬಿಹಾರ್ ತಯಾರ್ ಹೇ, ಈ ತರ ಮೊದಲಾದ ಘೋಷಣೆಗಳು ಬಿಹಾರ ರಾಜಕೀಯದಲ್ಲಿನ ಒಳಗಣನ್ನ ತೋರಿಸ್ತಾ ಇವೆ. ಒಂದು ಕಡೆಗೆ ಚುನಾವಣೆಯಲ್ಲಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋದಾಗಿ ಹೇಳಿರುವಾಗ್ಲೇ ಚಿರಾಗ್ ಅವರನ್ನ ಮುಂದಿನ ಸಿಎಂ ಅಂತ ಬಿಂಬಿಸಲಾಗ್ತಾ ಇರೋದು ಯಾವ ತಂತ್ರದ ಭಾಗ ಆಗಿರಬಹುದು ಅನ್ನುವಂಥ ಪ್ರಶ್ನೆ ಕೂಡ ಮೂಡಿದೆ. ರಾಷ್ಟ್ರ ರಾಜಕಾರಣದಿಂದ ರಾಜ್ಯ ರಾಜಕಾರಣಕ್ಕೆ ಬರುವಂತಹ ಚಿರಾಗ್ ಇಂಗಿತ ಕೂಡ ಮಹತ್ವವನ್ನು ಪಡೆದಿದೆ. ಇದು ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನಗಳಲ್ಲಿ ಸ್ಪರ್ಧಿಸುವಂತಹ ಅವಕಾಶವನ್ನು ಪಡೆಯೋದಕ್ಕೆ ಒತ್ತಡ ತಂತ್ರ ಆಗಿರಬಹುದು ಅನ್ನುವಂಥ ಪ್ರಶ್ನೆ ಕೂಡ ಇದೆ. ತಮಗಿರುವಂತಹ ದಲಿತ ಮತದಾರರ ಪ್ರಬಲ ಬೆಂಬಲವನ್ನ ಅವರಿಲ್ಲಿ ಪ್ರಭಾವವಾಗಿ ಬಳಸಲೂಬಹುದು. ಬಹಿರಂಗವಾಗಿ ಅವರು ಸಿಎಂ ಹುದ್ದೆ ಖಾಲಿ ಇಲ್ಲ ಅಂತ ನಿತೀಶ್ ಕುಮಾರ್ ಅವರಿಗೆ ನಿಷ್ಠರ ಹಾಗೇನೆ ಹೇಳಿಕೆಯನ್ನ ನೀಡಿದ್ದಾರೆ ಅನ್ನೋದೇನು ನಿಜ. ಆದ್ರೆ ಇದೇ ವೇಳೆ ಸ್ವತಂತ್ರ ಸ್ಪರ್ಧೆಯ ಉದ್ದೇಶವನ್ನು ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಇದೆಲ್ಲಾನು ಒಬ್ಬರ ಮೇಲೊಬ್ರು ಪೈಪೋಟಿಗಿಳಿದ ತಂತ್ರದ ಹಾಗೆ ಕಾಣಿಸ್ತಾ ಇರುವಾಗ್ಲೇನೆ ಬಿಜೆಪಿ ಭಾಗವಾಗಿನೇ ಅವರ ಈ ಒಂದು ನಡೆ ಇದ್ದಿರಬಹುದು ಅನ್ನುವಂಥ ಅನುಮಾನ ಕೂಡ ವ್ಯಕ್ತ ಆಗ್ತಾ ಇದೆ. ಇನ್ನು Chirag Paswan R J D ಮೈತ್ರಿಕೂಟ ಮತ್ತೆ ಬಿಜೆಪಿ ಮೈತ್ರಿಕೂಟ ಎರಡಕ್ಕೂ ಅಗತ್ಯ ಇರುವಂತಹ ನಾಯಕ. ಇನ್ನು ಇತ್ತೀಚಿನವರೆಗೂ ಅವರು ಆರ್ ಜೆ ಡಿಯೊಂದಿಗೆ ಹೋಗಬಹುದು ಅಥವಾ ಬಿಜೆಪಿಯೊಂದಿಗೆ ಹೋಗಬಹುದು ಅಂತ ಹೇಳಲಾಗ್ತಾ ಇದೆ. ಆಡಳಿತ ಪಕ್ಷ ಮತ್ತೆ ವಿರೋಧ ಪಕ್ಷ ಎರಡರಲ್ಲೂ ಮುಖ್ಯಮಂತ್ರಿ ಹುದ್ದೆಗೆ ಏಕೈಕ ಅಭ್ಯರ್ಥಿಯಾಗಿ ಕಾಣುವಂತಹ ನಾಯಕರು ಭಾರತೀಯ ರಾಜಕೀಯದಲ್ಲಿ ಬಹಳ ಕಡಿಮೆ ಇದ್ದಾರೆ. ಆದ್ರಿಂದ ಅಂಥ ಅಪರೂಪದವರಲ್ಲಿ ನಿತೀಶ್ ಕುಮಾರ್ ಒಬ್ರು. ಆದ್ರೆ ಚಿರಾಗ್ ಪಾಸ್ವಾನ್ ಕೂಡ ಹಾಗೇನೆ ಇದ್ದಾರೆ. ಅವರು ಮುಖ್ಯಮಂತ್ರಿ ಹುದ್ದೆಗೆ ಅವಕಾಶವನ್ನ ಹುಡುಕ್ತಾ ಇರಬಹುದು. ಅವರು ಬಿಹಾರದ ಯುವ ಮುಖ ಆಗೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಆದ್ರೆ ಅದು ಮುಖ್ಯಮಂತ್ರಿಯ ಮುಖವಾಗಿ ಮುಂದುವರಿಯುವಂಥ ಬಯಕೇನು ಅಥವಾ ಬಿಜೆಪಿ ವಿರುದ್ಧ ಬಿಹಾರ ರಾಜಕೀಯದಲ್ಲಿ ನಿಲ್ಲುವಂಥ ಬಯಕೇನು ಅನ್ನೋದು ಕುತೂಹಲಕಾರಿಯಾಗಿದೆ. ಇನ್ನು ಅವೆರಡು ಎರಡು ವಿಭಿನ್ನ ವಿಷಯಗಳು. ಹಾಗಾದ್ರೆ ಚಿರಾಗ್ ಪಾಸ್ವಾನ್ ಏನ್ ಬಯಸ್ತಾರೆ? ಪ್ರಸ್ತುತ ಬಿಹಾರ ರಾಜಕೀಯದಲ್ಲಿ ದೊಡ್ಡ ಚರ್ಚೆ ಏನು ಅಂತ ಅಂದ್ರೆ ಚಿರಾಗ್ ಪಾಸ್ವಾನ್ ಅವ್ರ ಮನಸ್ಸಿನಲ್ಲಿ ಏನಿದೆ ಅನ್ನೋದು. ಇಲ್ಲಿ ಗಮನಿಸಬೇಕಾದಂತ ಒಂದು ವಿಷಯ ಏನು ಅಂದ್ರೆ ಚಿರಾಗ್ ಪಾಸ್ವಾನ್ ಬಿಜೆಪಿಯೊಂದಿಗೆ ಬಹಳ ಉತ್ತಮ ಸಂಬಂಧ ಏನು ಹೊಂದಿಲ್ಲ. ಯು ಪಿ ಎಸ್ ಸಿ ಮೀಸಲಾತಿಯನ್ನ ಅನುಸರಿಸದೆ ಲ್ಯಾಟ್ರಲ್ ಎಂಟ್ರಿ ಮೂಲಕ ಕೆಲ ನೇಮಕಾತಿಗಳನ್ನ ಮಾಡಿದಾಗ ನಾವಿದನ್ನ ಸ್ವೀಕರಿಸೋದಿಲ್ಲ ಅಂತ ಹೇಳಿದಂಥ ನಾಯಕರಲ್ಲಿ ಚಿರಾಗ್ ಪಾಸ್ವಾನ್ ಕೂಡ ಒಬ್ರು. ಲ್ಯಾಟ್ರಲ್ ಎಂಟ್ರಿ ಮಾಡಬೇಕಾದ್ರೆ ಅದರಲ್ಲಿ ಮೀಸಲಾತಿಯನ್ನ ಅನುಸರಿಸಿ ಅಂತ ಹೇಳಿದ್ರು. ಅದರ ನಂತರ ಸರ್ಕಾರ ಆ ಒಂದು ನಿರ್ಧಾರವನ್ನ ಹಿಂತೆಗೆದುಕೊಳ್ಬೇಕಾಯ್ತು ಮತ್ತೆ ಎಲ್ಲಾ ನೇಮಕಾತಿಗಳನ್ನ ರದ್ದುಗೊಳಿಸಬೇಕಾಯ್ತು. ಅವು ಜಂಟಿ ಕಾರ್ಯದರ್ಶಿ ಮಟ್ಟದಲ್ಲಿ ನಡೆದಂಥ ನೇಮಕಾತಿಗಳಾಗಿದ್ವು. ಮತ್ತೆ ಅವುಗಳನ್ನ ರದ್ದುಗೊಳಿಸೋದು ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದ ನರೇಂದ್ರ ಮೋದಿ ಸರ್ಕಾರಕ್ಕೆ ತುಂಬಾ ಮುಜುಗರನ್ನ ಉಂಟು ಮಾಡ್ತು. ಆದ್ರೆ ಅದನ್ನ ಮಾಡಬೇಕಾದಂತ ಅನಿವಾರ್ಯತೆ ತಲೆದೂರ್ತು. ಚಿರಾಗ್ ಪಾಸ್ವಾನ್ ಅದನ್ನ ಬಲವಾಗಿ ವಿರೋಧ ಮಾಡಿದ್ರು. ಚಿರಾಗ್ ಪಾಸ್ವಾನ್ ಅನೇಕ ಸಭೆಗಳಿಗೆ ಹಾಜರಾಗಿರ್ಲಿಲ್ಲ. ಆದ್ರೆ ಈಗಿನ ಪ್ರಶ್ನೆ ಏನು ಅಂತ ಅಂದ್ರೆ ಚಿರಾಗ್ ಪಾಸ್ವಾನ್ ಚುನಾವಣೆಗೂ ಸ್ವಲ್ಪ ಮೊದಲು ಇದನ್ನೆಲ್ಲ ಮತಗಳಿಗಾಗಿ ಮಾಡ್ತಾ ಇದ್ದಾರಾ ಅನ್ನೋದು. ಚಿರಾಗ್ ಪಾಸ್ವಾನ್ ಅದನ್ನ ತಮ್ಮ ಸ್ವತಂತ್ರ ಛಾಪನ್ನ ಮೂಡಿಸೋದಿಕ್ ಬಯಸ್ತಾರಾ ಅಥವಾ ಅವ್ರ ಗುರಿ ಅಂತ ಅಂದ್ರೆ ನಿತೀಶ್ ಕುಮಾರ್ ಬಿಹಾರದಲ್ಲಿ ಮತ್ತೆ ಅಧಿಕಾರಕ್ಕೆ ಬರಬಾರ್ದು ಅನ್ನೋದಾಗಿದೆಯಾ? ಮುಂಬರುವ ದಿನಗಳಲ್ಲಿ ಏನಾಗುತ್ತೆ ಅನ್ನೋದು ಹೆಚ್ಚು ಸ್ಪಷ್ಟ ಆಗುತ್ತೆ. ಚಿರಾಗ್ ಪಾಸ್ವಾನ್ ಎರಡ್ ಸಾವಿರದ ಇಪ್ಪತ್ತೈದರ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಸ್ವತಂತ್ರವಾಗಿ ಕಣಕ್ಕಿಳಿದ್ರೆ ಕಳೆದ ಚುನಾವಣೆಯಲ್ಲಿ ಆದದಕ್ಕಿಂತ ದೊಡ್ಡ ಹೊಡೆತವನ್ನ ನಿತೀಶ್ ಕುಮಾರ್ ಎದುರಿಸಬೇಕಾಗತ್ತೆ. ಆದ್ರೆ ಅಮಿತ್ ಶಾ ಬಿಹಾರದಲ್ಲಿ ನಿತೀಶ್ ಕುಮಾರ್ ನೇತೃತ್ವದಲ್ಲಿ ನಾವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿರೋದ್ರಿಂದ ನಿತೀಶ್ ಕುಮಾರ್ ಕೂಡ ಬಿಜೆಪಿಯ ನಾಯಕರಾಗಿದ್ದಾರೆ. ಆದ್ರಿಂದ ಚಿರಾಗ್ ಪಾಸ್ವಾನ್ ಏನಾದ್ರೂ ಬಂಡಾಯ ಎದ್ರೆ ಅದು ಕಷ್ಟಕರವಾಗಲಿದೆ. ಆದ್ರೆ ಈ ಸಮಸ್ಯೆ ಬಿಜೆಪಿ ಎನ್ ಡಿ ಎಗೆ ಅಥವಾ ನಿತೀಶ್ಗೆ ಮಾತ್ರ ಎದುರಾಗ್ಲಿದೆಯಾ? ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾದಂತಹ ಸ್ಥಿತಿ ಜೆ ಡಿ ಯುನದ್ದಾಗಿದೆ ಅಂತಾನೆ ಹೇಳಲಾಗ್ತಿದೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.